ಹಿಂಗೆ ಪ್ರೆಸೆಂಟ್ ಮಾಡ್ತಾರಲ್ಲ, ರೋಸ್ ಕೊಡ್ತಾರಲ್ಲ ಹಂಗೆ. ಎಲ್ಲ ಕಡೆ ಫುಲ್ ಫುಲ್ ಆಗ್ಬಿಟ್ಟಿದೆ, ಪಾರ್ಕಿಂಗೇ ಇಲ್ಲ. ಓ ಶುರುವಾಯ್ತು ಗೈಸ್ ಕ್ಯೂ. ಅಲ್ಲಿ ನೋಡ್ರಿ, ಅಲ್ಲಿ ಕ್ಯೂ ಹೋಯ್ತಾ ಐತೆ. ಅಲ್ಲಿ ಲೆಫ್ಟ್ ಫುಲ್ಲು ಮುಂದೆ ಎಲ್ಲ. ಗುಂಪಿನಲ್ಲಿ ಗೋವಿಂದ ಅಂತ ಎಲ್ಲ ಗುಂಪಲ್ಲಿ ಬಂದ್ಬಿಟ್ಟಿದೀವಿ, ಓಕೆನಾ? ಇಲ್ಲಿ ಬಂದ್ಮೇಲೆ ನಿಂತ್ಕೊಂಡ್ಮೇಲೆ ಗೊತ್ತಾಯ್ತೈತೆ ಇದು ಮುನ್ನೂರು ರೂಪಾಯಿ ಟಿಕೆಟ್ ಇಂದು ಅಂತ. ಗೈಸ್ ನೋಡಿ ಗೈಸ್, ಇದೇ ಟಿಕೆಟ್. ಗೈಸ್ ಆಕ್ಚುಲಿ ನಾವು ಅಲ್ಲಿಂದ ಅಲ್ಲಿ ಒಳಗೆ ಹೋಗ್ಬೇಕಾಗಿತ್ತು. ನೀವೆಲ್ಲ ಯಂಗ್ಸ್ಟರ್ಸ್ ಅಲ್ವಾ, ಬನ್ನಿ ಈ ಸೈಡು ಅಂತ ಅಂದ್ಬಿಟ್ಟು ತಳ್ಬಿಟ್ರು ಗೈಸ್. ಇನ್ನೊಂದು ದೊಡ್ಡ ಕ್ಯೂಗೆ ಸೈಲೆಂಟ್ ಆಗಿ ಕೂತ್ಕೊಂಡಿದೀವಿ. ಮದುವೆ ಆದ್ರೆ ಭಯ ಭಕ್ತಿ ಎಲ್ಲ ಬರುತ್ತೆ ಇವರಿಬ್ಬರಿಗೂ. ನೋಡ್ರಿ ಇಲ್ಲಿ ಆಗ್ಲೇ ಅಲ್ಲಿ ಇದ್ದಿದ್ದ ಜಾಗ, ಅಲ್ಲಿಂದ ಒಂದು ರೌಂಡ್ ಹತ್ಕೊಂಡು ಬಂದು ನೋಡಿ ಇಲ್ಲಿಂದ ಹೆಂಗ್ ಕಾಣುತ್ತೆ ಅಂತ. ಎದುರುಗಡೆ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಒಂದು straight stretch. Cheers boys and girls, ನಮಸ್ಕಾರಗಳು. Welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಿರೋದು ನಾವು ನೋಡಿ ಹಾಸನ್ ಹೈವೇ ಇಂದ. ಸೊ ಇದು ನಮ್ಮ ರೆಗ್ಯುಲರ್ ಜಾಗ. ನಾನು ಮತ್ತೆ ಲೋಕೇಶ್ ಬ್ರೋ ಯಾವಲ್ಲೇ ಬರ್ರಿ ಇಲ್ಲೊಂದು ಸ್ಟಾಪ್ ಹಾಕ್ಬಿಟ್ಟು ಹೋಯ್ತೀವಿ. ಸೊ ಇವತ್ತು ನಮ್ಮ ಲೋಕೇಶ್ ಬ್ರೋ ಜೊತೆ ಮನೋಜ್ ಬ್ರೋ ಅವರು ರೆಡಿಯಾಗಿ ಜಾಯಿನ್ ಆಗಿದ್ದಾರೆ. ಸೊ ಮನೋಜು ನಾವು ಹೆಂಗೆ ಫ್ರೆಂಡು ಅಂತ ಹೇಳಿದ್ರೆ ಕಾಲೇಜ್ ಫ್ರೆಂಡ್ಸು, ಓಕೆನಾ? ಸೊ ಒಂದು ವ್ಲಾಗಲ್ಲಿ ಆ್ಯಕ್ಚುಲಿ ಒಂದು ಪರಿಚಯ ಮಾಡಬೇಕಾಗಿತ್ತು, ಬಟ್ ಅವತ್ತು ವ್ಲಾಗಲ್ಲಿ ನಾವು ವ್ಲಾಗ್ ಮಾಡೋ ಸ್ಥಿತಿಲಿ ಇರಲಿಲ್ಲ ನಮ್ಮ ಲೋಕೇಶ್ ಬ್ರೋ ಇಂದ. ಅದೇನಾಯ್ತು ಅಂತ ಹೇಳಿದ್ರೆ ಒಂದು ದೊಡ್ಡ ಸೀನ್ ಆಗಿತ್ತು, ಓಕೆನಾ? ನಾವು ಯಾವುದೋ ಒಂದು ರೈಡ್ ಹೋಗಿದ್ದಾಗ, ಸೊ ಆ ಟೈಮಲ್ಲಿ ಯಾವುದೋ ಬೇರೆ ಊರು, ಗೊತ್ತಿಲ್ಲದೆ ಇರೋ ಊರು, ಆ ಜಾಗದಲ್ಲಿ ಆ ಮೂಮೆಂಟಿಗೆ ನಾವೊಂದು ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಾಗ ನಾನು ಲೋಕೇಶ್ ಬ್ರೋ ಫೋನ್ ಹಾಕಿದಾಗ ಪಟ್ ಅಂತ ಹೇಳ್ಬಿಟ್ಟು ಬಂದ. ಕಾಲೇಜ್ ಆದ್ಮೇಲೆ ಮೋಸ್ಟ್ಲಿ ಅದೇ ಅಲ್ವಾ ನಾವು ಮೀಟ್ ಆಗಿದ್ದು, ಅದೇ ಮೀಟ್ ಆಗಿದ್ದು. ಸೊ ಯಾವುದೋ ಬೇರೆ ಊರಲ್ಲಿ ಆ ಟೈಮಲ್ಲಿ ಫೋನ್ ಹಾಕಿದ ತಕ್ಷಣ ಪಟ್ ಅಂತ ಬಂದು ಅವತ್ತು ನಮಗೆ ಹೆಲ್ಪ್ ಮಾಡ್ದ. ಅದಾದ್ಮೇಲೆ ಇವತ್ತು ನಮಗೆ ಕಾಲ ಕೂಡ ಬಂದಿದೆ, ನಾವು ಪ್ಲಾನ್ ಮಾಡ್ಕೊಂಡು ಹೊರಗಡೆ ಎಲ್ಲರೂ ಹೋಗೋಣ ಅಂತ ಅಂದ್ಬಿಟ್ಟು, ಆ್ಯಂಡ್ ಅವ್ರ ಫ್ರೆಂಡು ದರ್ಶನ್ ಅಂದ್ಬಿಟ್ಟು ಇಷ್ಟು ಜನ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಿದೀವಿ ಅಂತ ಟೈಟ್ಲ್ ಮತ್ತೆ ತಮ್ಮನೇಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ. So yeah on the way ಸಿಗ್ತೀನಿ. ಪಟ್ ಅಂತ ಟೀ ಕುಡಿದ್ಬಿಟ್ಟು ನೆಕ್ಸ್ಟ್ ಏನೇನಾಗುತ್ತೆ, ಏನು ಕತೆ, ನಾವೇನೇನು ಕರ್ಮಕಾಂಡಗಳು ಮಾಡ್ತೀವಿ. <laughs> ಸರಿ, ಏನೂ ಆಗೋದು ಬೇಡ, ಸುಮ್ಮನೆ ನಾರ್ಮಲ್ ಆಗಿ. ಚೂರ್ ಸ್ಲೋ, ಇನ್ನೊಂಚೂರು ಸ್ಲೋ.
Sound sound slow.
ಓಯ್ ಕಾರ್ನಲ್ಲೋ ಚೂರ್ ಸ್ಲೋ. ನಾನ್ ಯಾಕೆ ನಾನ್ ಯಾಕೆ ಇವನು ಸ್ಲೋನೇ ಮಾಡ್ತಾ ಇಲ್ಲ ಅಂತ ನಾನ್ ನೋಡ್ತಾ ಇದೀನಿ. ಸಾಂಗ್ ನ ಸ್ವಲ್ಪ ಸ್ಲೋ ಮಾಡು, ಕಾಪಿ ರೈಟ್ಸ್ ಬರುತ್ತೆ ಅಂತ ಹೇಳ್ತಾ ಇದ್ರೆ ಅವ್ನ್ ಸ್ಲೋ ಅಂದ್ರೆ ಕಾರ್ನ ಸ್ಲೋ ಮಾಡ್ತಾನೆ, ಸ್ಲೋ ಆಗ್ತಾ ಇದೆ. ನಾನು ಏನ್ ಸಾಂಗ್ ಸ್ಲೋ ಆಗ್ತಾ ಇಲ್ಲ, ಇಷ್ಟ ಹೇಳಿದ್ರು ಮಾಡ್ತಾ ಇಲ್ವಲ್ಲ ಇವನು, ಏನೋ ರಿವೆಂಜ್ ಗಿವೆಂಜ್ ತಗೋತಿದ್ಯೇನೋ ಅಂತ ಅನ್ಕೊಂಡೆ ಯಾವ್ದಾದ್ರು ವಿಷಯಕ್ಕೆ. ಎಷ್ಟು ಚೇಂಜಸ್ ಆಗಿದೆ ಅಂತ ಹೇಳಿದ್ರೆ ನಮ್ದು ಲೋಕೇಶ್ ಬ್ರೋದು. ಪ್ರತಿ ಸರಿನೂ ಬೆಂಗಳೂರಿಂದ ಹೊರಟ್ರೆ ಇಲ್ಲಿ ಹೈವೇಗೆ ಬಂದಿದ್ದೆ ಪಟ್ ಅಂತ ಹೇಳ್ಬಿಟ್ಟು ಒಂದ್ ಸ್ಟಾಪ್ ಹಾಕಿ ಟೀ ಕುಡ್ದು ಅದಾದ್ಮೇಲೆ ಸ್ವೈಪ್ ಆಗ್ತಾ ಇದ್ವಿ.
ಸ್ವೈಪ್.
ಅಂದ್ರೆ ಲೋ ಬೆಂಗಳೂರಿಂದ ಲೋಕೇಶ್ ಬ್ರೋ ಓಡ್ಸೋರು, ಇಲ್ಲಿ ಹೈವೇ ಬಂದ ತಕ್ಷಣ ನಾನು ಓಡಿಸ್ತಿದ್ದೆ. ಸೊ ಅದಕ್ಕೆ ಅದರದೇ ಆದ ಕಾರಣಗಳು ಇದಾವೆ, ಅವೆಲ್ಲ ಕಾರಣ ಡಿಸ್ಕ್ಲೋಸ್ ಮಾಡಕ್ಕಾಗಲ್ಲ. ಓ ಅರ್ಥ ಆಗ್ಬಿಡ್ತಪ್ಪ. ನೋಡಿ ನಮ್ಮ ಹುಡುಗರೆಲ್ಲ ಎಷ್ಟು ಫಾಸ್ಟ್ ಇದ್ದಾರೆ, ಪಟ್ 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 ಅಂತೆಲ್ಲ ಅರ್ಥ ಮಾಡ್ಕೊಂಡ್ಬಿಡ್ತಾರೆ.
ಅಲ್ಲ, ಇವಾಗ ಅಲ್ಲಿ ಟೀ ಕುಡಿಯುವಾಗ
ಇದೇ ತಾನೇ ಡಿಸ್ಕಷನ್ ನಡೀತಾ ಇತ್ತು.
ಓ ಕರೆಕ್ಟ್ ಕರೆಕ್ಟ್, ಟೀ ಕುಡಿಬೇಕಾದ್ರೆ ಕಮ್ಯುನಿಕೇಟ್ ಆಗಿದೆ ಏನಕ್ಕೆ ಅಂತ ಅಂತ ಅಂದ್ಬಿಟ್ಟು.
ಏ ಅದು ನಮ್ಮ ಇವ್ರು ಎಲ್ಲರಿಗೂ ಗೊತ್ತು, ನಾವು ಗ್ರೀನ್ ಟೀ ಸ್ಟಾಪ್ ಹಾಕೋತೀವಿ ಅಂತ ಗೊತ್ತು ಅವ್ರಿಗೆ.
ಹಾ ಕರೆಕ್ಟ್, ಗ್ರೀನ್ ಟೀ ಸ್ಟಾಪ್, ನಮ್ Lokesh bro special green tea ಅದು.
ಹಾ,
ಸೊ ಗ್ರೀನ್ ಟೀ ಸ್ಟಾಪ್ ಅದು. ಸೊ ಅದಕ್ಕೋಸ್ಕರ ಸ್ವಾಪ್ ಆಗ್ಬಿಡ್ತೀವಿ, ನಾನು ಡ್ರೈವಿಂಗ್ ತಗೋತೀನಿ. ಸೊ ಅದಾದ್ಮೇಲೆ ಇವತ್ತೇ ಫಸ್ಟ್ ಟೈಮ್ ಅನ್ಸುತ್ತೆ ನಾವ್ ಇಲ್ಲಿವರೆಗೂ ಇಷ್ಟು ದಿನದಲ್ಲಿ ನಾವ್ ಹಿಂದೆ ಕೂತಿರೋದು.
ಕೂತ್ಕೊಂಡು.
ಸ್ಟಾರ್ಟಿಂಗ್ ಅಲ್ಲಿ ಇವನು ಸಾಂಗ್ ಯಾವ್ದಪ್ಪ ಹಾಕಿದ್ದೆ ಇವಾಗ, ಅವಮಾನ ಅವಮಾನ ಅಂತ ಅನ್ಕೊಂಡೇನೋ ಸಾಂಗ್ ಹಾಕ್ಬಿಟ್ಟವನೆ.
ಅಲ್ಲ ಕಣೋ, ಪವಮಾನ.
ನಾನ್ ಫಸ್ಟ್ ಅವ್ನು ಕೇಳಿದೆ, ಯಾರು ನಿಂಗೆ ಏನಾರು ಅಂದ್ರ ಮಗ, ಬೈದ್ರ ಮಗ, ಬೇಜಾರಾಯ್ತ ಮಗ, ಈ ಸಾಂಗ್ ಹಾಕೊಂಡು ನೀನ್ ಹಿಂಗ್ ಓಡಿಸ್ತಿರೋದ್ ನೋಡಿದ್ರೆ ನನಗೆ ಭಯ ಆಗ್ತಿದೆ ಅಂತ ಹೇಳ್ದೆ.
ಹಾ,
ನಿಮ್ಗೂ ಆಯ್ತು ತಾನೆ ಭಯ? ಆಯ್ತು ಅಲ್ವಾ ಹೇಳಿ?
ಹೌದು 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 ಹೌದು.
ನನ್ಗೂ ಭಯ ಆಯ್ತು.
ನಂದು ಫೀಲಿಂಗ್ ಏನಂದ್ರೆ, ಓಡಿಸ್ತಾ ಇರೋದು ಎಂಬತ್ತು ನೂರು, ಹಿಂದ್ಗಡೆ ಫೀಲ್ ಆಗ್ತಿದ್ದು ಒಳ್ಳೆ ಒಂದು ಒನ್ ಟ್ವೆಂಟಿ ಫೀಲ್ ಆಗ್ತಾ ಇತ್ತು.
ಹ್ಮ್ ಹಾ ಹಾ
ನನ್ ನಾನು ಅದೇ ಅನ್ಕೊಂತೆ, ನಂದು ಅವ್ರದ್ದು ಬ್ರಿಜಾ ಸೇಮ್ ಬ್ರಿಜಾ, ಹಿಂದೆ ಕುತ್ಕೊಂಡ್ರೆ ಹಿಂಗ್ ಫೀಲ್ ಆಗುತ್ತಾ
ಯು ಹಾ ಸೇಮ್. ಇವ್ರ ಕಾರು ಎಂಬತ್ತರಲ್ಲಿ ಈ ಸ್ಪೀಡಲ್ಲಿ ಹೋಗುತ್ತಾ ಅಂತ ಇವ್ರಿಗೆ ಗೊತ್ತಿಲ್ಲ. ನನಗೆ ಕಾರ್ ಸ್ಪೀಡ್ ಮನೆ ಹಾಳಾಯ್ತು. ನನಗೆ ಆ ಹಾಡಿಗೂ ಈ ಹೋಗ್ತಿರೋದಕ್ಕೂ ಯಾಕೋ ಮ್ಯಾಚ್
ಹಾಡು ಫೀಲಿಂಗ್.
ಸಿಂಕ್ ಆಗ್ಲಿಲ್ಲ.
ಆಗ್ತಾ ಇಲ್ವಲ್ಲ ಅಂತ ಟೆನ್ಷನ್. ಇವ್ನು ಹಂಗ್ ಮಾಡಿಸ್ತಾ ಇದ್ದ. ನಿಜ ಹೇಳ ಮಗ, ಈಗ್ಲಾದ್ರು ವ್ಲಾಗ್ಗೋಸ್ಕರ ಏನಾದ್ರು ಆಯ್ತಾ?
ಏ ಇಲ್ಲಪ್ಪ, ನಾನು ರೆಗ್ಯುಲರ್ ದೇವ್ರದ್ದು ಒಂದು ಫೋಲ್ಡರ್ ಇಟ್ಟಿದ್ದೀನಿ, ಒಂದ್ ಆರು ಹಾಡು.
ಹಾ
ಆ ಸಾಂಗ್ ಮುಗಿಯೋವರೆಗೂನು ಓಡುತ್ತೆ ಪೂರ್ತಿ ದೇವ್ರದಲ್ಲೇ.
ಹಾ ಓಕೆ ಓಕೆ
ಆಮೇಲೆ ಈ ತರ ನಾರ್ಮಲ್ ಫಿಲಮ್ ಸಾಂಗ್ಸ್ ಕೇಳ್ಕೊಂಡು ಹೋಗ್ತೀನಿ.
ಓಕೆ, ಶುರು ಮಾಡ್ದಾಗ ದೇವ್ರ ಹಾಡು.
ಹಾ, ಎಲ್ಲೇ ಹೋಗ್ಲಿ ಹೈವೇಲಿ.
ಹಾ ಓಕೆ, ಬಟ್ ಆಕ್ಚುಲಿ ಅದು ದೇವ್ರ ಹಾಡೇ ಇದ್ದಿದ್ದು, ಓಕೆನಾ? ಇವಾಗ ನಾವು ಹೋಗ್ತಿರೋದು ಹಾಸನಾಂಬ ದೇವಸ್ಥಾನನ ನೋಡೋದಕ್ಕೆ, ದೇವಿಯ ದರ್ಶನ ಪಡೆಯೋದಕ್ಕೆ. For the very first time ನಾನು ಹೋಗ್ತಿರೋದು. ಇಲ್ಲಿವರೆಗೂ ಯಾವತ್ತೂ ಹೋಗಿಲ್ಲ, ಹಾಸನದವನಾಗಿ ಟೈಮ್ ಕೂಡ ಬಂದಿಲ್ಲ. ಸೊ ಇವತ್ತು ನಮ್ಮ ಮನೋಜನ್ ಪ್ಲಾನು ಹೋಗೋಣ ಅಂತ. ಅಂಡ್ ಹೇಳಿದ್ನಲ್ಲ, ಅವತ್ತು ನಾವು ಮೀಟ್ ಆಗಿದ್ವಿ ಯಾವ್ದೋ ಒಂದು ಸಿಚುವೇಶನ್ ಅಲ್ಲಿ ಏನ್ಬಿಟ್ಟು, ಅದಾದ್ಮೇಲೆ ನಾವೆಲ್ಲೂ ಹೋಗಿಲ್ಲ. ಅದಕ್ಕೆ ಈ ಸರಿ ನಾವಿಬ್ರೇ ಆ ಸಿಚುವೇಶನ್ ಅಲ್ಲಿ ಸಿಗಾಕೊಂಡಿದ್ದು. ಸೊ ಅದಕ್ಕೋಸ್ಕರ ಇವತ್ತು ನಾವಿಬ್ರು ಮಿಸ್ ಆಗ್ಬಾರ್ದು, ಇವ್ನು ಕರೆದಾಗ ಹೋಗ್ಲೇಬೇಕು ಅಂತ ಅಂದ್ಬಿಟ್ಟು ನಾವು ಪ್ಲಾನ್ ಮಾಡ್ಕೊಂಡು ಹೊರಟಿದ್ವಿ.
ನಾನ್ ಪ್ಲಾನ್ ಮಾಡ್ತಾ ಇದ್ದೆ, ನೀವು ಯಾವಾಗ್ಲೂ ಮಿಸ್ ಆಗ್ತಾ ಇದ್ರಿ.
ಏ ಕರ್ದಿದ್ದೆ ಹಂಗಾರೆ ಇವಾಗ ಗೊತ್ತಾಯ್ತು ಬಿಡು, ನೀನ್ ಕರ್ದಿಲ್ಲ ನಮ್ನ. ಬ್ರೋ ಎಲ್ಲೇ ಕರ್ಕೊಂಡು ಹೋಗಿದ್ದಾನೆ ಹೇಳಿ ನನ್ಗೆ.
ಬ್ರೋ, ಎರಡು ಸಲ ತೋಟಕ್ಕೆ ಕರೆದಿದ್ದೀನಿ.
ಹಾ
ಆಮೇಲೆ ಇನ್ನೆಲ್ಲಿ ಎಲ್ಲಿ ಯಾವ್ದಕ್ ಯಾವ್ದೋ ದೇವಸ್ಥಾನಕ್ಕೆ ಹೋದ್ವಲ್ಲ ನಾವು, ಮೈಸೂರ್ಗೆ ಒಂದ್ಸಲ ಕರೆದಿದ್ದೀನಿ.
ಎಲ್ಲಿಗಪ್ಪ? ಮೈಸೂರಿಗೆ ಮೈಸೂರಿಗೆ
ಹಾ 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 ಸೊ ಇಷ್ಟೇ, ದೇವರ ದರ್ಶನ ಪಡ್ಕೊಂಡು ನಮ್ಮ ಬಾಯ್ಸ್ ಟೈಮ್ ಸ್ವಲ್ಪ ಜಾಲಿಯಾಗಿ ನಾಲ್ಕು
ಮೈಸೂರಿಗೂ ಮಿಸ್ ಆದೆ, ಯಾವ್ದೋ ಶೂಟ್ ಇತ್ತು ನಿನ್ಗೆ.
ಸರಿಯಾಗಿ
ಮಾತಾಡ್ಕೊಂಡು, ಲೈಫ್ ಎಷ್ಟು ಚೇಂಜ್ ಆಗಿದೆ ನಮ್ ಲೋಕೇಶ್ ಬ್ರೋದು
ಬೇಜಾನ್ ಚೇಂಜ್ ಆಗ್ಬಿಟ್ಟಿದೆ.
ನೋಡಿ. ಮುಂದೆ ಸೀಟಿಂದ ಹಿಂದೆ ಸೀಟಿಗೆ ಬಂದಿದೀವಿ ನಾವು. ಗ್ರೀನ್ ಟೀ ಸ್ಟಾಪ್ ಇಲ್ಲ.
ಅಲ್ಲಲ್ಲ ಅಲ್ಲಲ್ಲ ಆಕ್ಚುಯಲ್ Life change ಆಗಿರೋದು ನಿಂದು.
No green tea.
ಆ, ನಂದು ಓಕೆ, ಬಟ್ ಇವ್ರದ್ದು ಬೇರೆ ಲೈಫ್ ಇದೆ ಮಗ, ಹೇಳ್ತಿಲ್ವಾ? ಈ ಹೈವೇನಲ್ಲಿ ಬೇರೆ ಲೈಫ್ ಇದೆ ಇವ್ರದ್ದು.
ಹಾ,
ಈ ಹೈವೇಲೇ ಒಂದ್ ಲೈಫ್ ಲೀಡ್ ಮಾಡ್ತಾರೆ ಇವ್ರು.
ಅದು ಬಾಯ್
ಆ ಲೈಫ್ ಇವತ್ತು ಲೀಡ್ ಮಾಡಕ್ ಆಗ್ತಾ ಇಲ್ಲ, ಅದು ಬೇಜಾರು ಇವ್ರಿಗೆ.
ಇಲ್ಲ.
ಸೊ ಗ್ರೀನ್ ಟೀ ಲೈಫ್ ಅವ್ರದ್ದು, ಬಾಡಿ ಎಲ್ಲ ಕ್ಲಿಯರ್ ಆಗೋದಕ್ಕೆ, ಆ ಏನಾದ್ರು ಒಳಗಡೆ ಲೈಟ್ ಫೀಲ್ ಆಗೋದಕ್ಕೆ ಅಲ್ವಾ ಬ್ರೋ, ಲೈಟ್ ಆಗಿ ಹಾರಾಡಕ್ಕೆ.
ಎಸ್ ಎಸ್
ಈಗ ನಾವು ಒಂದು ಸ್ಟಾಪ್ ಹಾಕಿದೀವಿ. ಸ್ಟಾಪ್ ಹಾಕಿ ನಮ್ಮ ಲೋಕೇಶ್ ಬ್ರೋ ಐಸ್ ಕ್ರೀಮ್ ಹುಡುಕ್ತಾ ಇದ್ದಾರೆ. ನಮಗೆ ಐಸ್ ಕ್ರೀಮ್ ಪ್ರೆಸೆಂಟ್ ಮಾಡ್ತಾರಂತ ಈಗ.
ತಗೊಳ್ಳಿ.
ಅಂದ್ರೆ ಹಿಂಗೆ ಪ್ರೆಸೆಂಟ್ ಮಾಡ್ತಾರಲ್ಲ, ರೋಸ್ ಕೊಡ್ತಾರಲ್ಲ ಹಂಗೆ.
ಕುಲ್ಫಿ ತಿಂತೀರಾ?
ಕುಲ್ಫಿ ಕೊಡಿ, ಹಾ ಹಂಗೆ ಕೊಡಿ. Thank you.
ಒಳ್ಳೆ ಸಾಂಗ್ ಬೇರೆ ಬರ್ತಾ ಇದೆ ಟಿವಿಲಿ.
ನೋಡಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಓ ವಸಂತ ಅನ್ಕೊಂಡು. ಏನ್ ಬ್ರೋ ಎಲ್ರಿಗೂ ಕುಲ್ಫಿನೇ ಕೊಡ್ತಾ ಇದ್ದೀರಾ ಯಾಕೆ bro?
Kulfi bro.
I thought this is very much exclusive ನನಗೋಸ್ಕರ ಅಂತ. ನೀವು ನೋಡಿದ್ರೆ ಹಿಂಗೆಲ್ಲ ಎಲ್ರಿಗೂ ಹಂಚ್ತಾ ಇದ್ದೀರಲ್ಲ ಕುಲ್ಫಿನ.
ಬೇರೆ ಕೊಡಿಸ್ಲಾ?
ಬೇಡ ಬೇಡ. ಮತ್ತೆ ಇನ್ನೊಂದು ಸ್ಟಾಪ್ ಹಾಕಿದೀವಿ ನಾವು ಹೈವೇನಲ್ಲಿ. So I think Hirisave stop ಅನ್ಕೋತೀನಿ, ಇದು ಹಿರ್ಸೇವೆ ಹತ್ರ. ಸೊ ಹೋಗ್ತೀವಿ, ಬೇಗನೆ ಹೋಗ್ತೀವಿ. ಒಂದು ಹನ್ನೊಂದುವರೆ ಆಗಿದೆ ಈಗ. ಮೇ ಬಿ ಒಂದು ಒಂದೂವರೆ ಅಷ್ಟೊತ್ತಿಗೆ, ಅಷ್ಟೊತ್ತು ಆಗಲ್ಲ, ರೀಚ್ ಆಗ್ಬಿಡ್ತೀವಿ ಹಾಸನ. ಸೊ ಅದಾದ್ಮೇಲೆ ನೋಡ್ಬೇಕು ಅಲ್ಲಿ ಸಿಚುವೇಶನ್ ಹೆಂಗಿರುತ್ತೆ ಏನ್ ಕತೆ ಅಂತ. ಅದಾದ್ಮೇಲೆ ಡಿಸೈಡ್ ಮಾಡಬೇಕು ಏನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಬ್ರೇಕ್ ಎಲ್ಲ ಮುಗೀತು. ಸೊ ಇಲ್ಲಿ ಟ್ರಾಫಿಕ್ ನೋಡ್ತಿದ್ರೆ ಏನ್ ನಾವು ಮಧ್ಯರಾತ್ರಿ ಇದೀವಿ ಅಂತ ಅನಿಸ್ತಾ ಇಲ್ಲ.
ಸೌಂಡ್ ಕಮ್ಮಿ ಮಾಡು.
ಸೌಂಡ್ ಕಡಿಮೆ ಮಾಡು, ಓಕೆನಾ? ಈ ಸರಿನೂ ಅದೇ ಮಿಸ್ಟೇಕ್, ಸ್ಲೋ ಮಾಡು ಅಂತ ಅಂದ್ರೆ ಕಾರ್ ಸ್ಲೋ ಮಾಡ್ತಾ ಇದ್ದಾನೆ. ಸೊ ಎನಿವೆ ಇವಾಗ ನಾವು ಹಾಸನ್ಗೆ ಎಂಟ್ರಿ ಕೊಟ್ಟಿದೀವಿ. ಎಂಟ್ರಿ ಕೊಟ್ಟಿದ್ದೆ ನೋಡಿ, ಫುಲ್ಲು ಜಗಮಗಿಸುತ್ತಿದೆ ರೋಡ್ಗಳೆಲ್ಲ. ಲೈಟ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ದಾರೆ ಗೈಸ್. ಫುಲ್ಲು ಲೈಟೋ ಲೈಟು. ಆ ಸರ್ಕಲ್ ಅಲ್ಲಂತೂ, ಡೈರಿ ಸರ್ಕಲ್ ಅಲ್ಲಂತೂ ಇನ್ನೂ ಚೆನ್ನಾಗಿ ಮಾಡಿದ್ರು. ಇಲ್ಲಿಂದ ಬರ್ತಾ ಬರ್ತಾನೆ ದೇವಸ್ಥಾನಕ್ಕೆ ನಾವು ಹತ್ರ ಆಗ್ತಿದ್ದಂಗೆ ಇನ್ನೂ ಚೆನ್ನಾಗಿ ಆ, ಮಾಡಿದ್ದಾರೆ ರೋಡ್ನೆಲ್ಲ. ಲಿಟ್ರಲಿ ನಾನು ಹೇಳ್ತಿಲ್ವಾ, ಹಾಸನದಲ್ಲಿ ಒಂದ್ ಟೈಮಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಎಂಟು ಗಂಟೆ ಎಂಟೂವರೆ, ಅದ್ರಲ್ಲೂ ಸಂಡೇಸ್ ಅಂತೂ ಅಂಗಡಿಗಳೇ ಓಪನ್ ಆಗ್ತಾ ಇರ್ಲಿಲ್ಲ. ಇವತ್ತು ಇಷ್ಟು ಜನ ಓಡಾಡ್ತಿರೋದು ನೋಡಿದ್ರೆ ಬ್ರೋ ಯಾಕ್ ಬ್ರೋ ಇದು ಜನ ಹಿಂಗೆ? ಯಪ್ಪ, ಎಲ್ಲ ಕಡೆ ಫುಲ್ ಫುಲ್ ಆಗ್ಬಿಟ್ಟಿದೆ, ಪಾರ್ಕಿಂಗೇ ಇಲ್ಲ.
ಮಚ್ಚ ಗ್ರೌಂಡ್ ಇದ್ ಮಾಡ್ಬಿಟ್ಟವ್ರಲ್ಲ.
ಓ ಆಂಟಿ ಎಲ್ಲ ಸೆಲ್ಫಿ ತೆಕ್ಕೊತಾವ್ರೆ. ಹಾಕ್ ಮಗ, ಇಲ್ಲೆಲ್ಲ ಸಂದಿಗ ಕೇಳ್ತೀನಿ.
ಅದೇ ಸರ್ಕಲ್ ಲೆಫ್ಟ್ ತಗೊಂಡು
ನನ್ ಮಗನ್ ಸಂಧಿ ಬಂದಿಲ್ಲೆಲ್ಲ ನಿಲ್ಸ್ಬಿಟ್ಟವ್ರ ಕಾರ್ನ.
ಎಲ್ಲೂ ಬಿಟ್ಟಿಲ್ವಲ್ಲ ಜಾಗನ ನಮ್ ಜನ, ಕ್ರಾಸ್ ರೋಡ್ಗಳಲ್ಲೂ ತುಂಬಿಟ್ಟವ್ರೆ. ಚಪ್ಲಿ ಇಲ್ಲೇ ಬಿಡೋಣ ಅಲ್ಲ, ಹೋದ್ರೆ ಗ್ಯಾರಂಟಿ ಇಲ್ಲ ನಿಮ್ ಕಾ ಚಪ್ಲಿ ಸಿಗುತ್ತೆ ಅಂತ.
ಇರಲ್ವಾ?
ಹಂಗಿದ್ರೆ ಆ ರಿಸ್ಕ್ ಅಲ್ಲಿ ತಗೊಳಗಿದ್ರೆ ಬನ್ನಿ ಬ್ರೋ, ಇಳೀರಿ ಬ್ರೋ ನೀವು ಅದ್ ಕಡೆ, ನಾನು ನೋಡ್ಬೇಕು ಅದ್ಕ.
ಆಗಲ್ಲ ಬ್ರೋ, ನಾನಾಗಲ್ಲ, ಅವ್ರು ಇಳಿತೀನಿ ಅಂತ ಹೇಳಿದ್ದು.
ಏನ್ ಬ್ರೋ ಸುಖದ ಸುಪ್ಪತ್ತಿಕೆನಲ್ಲಿ ಬೆಳೆದ್ಬಿಟ್ಟಿದೀರಾ? ಹಾ, ನಾರ್ಮಲ್ ರೋಡಲ್ಲಿ ಕಾಲಿಡಕ್ ಆಯ್ತಾ ಇಲ್ವಂತೆ, ಕಾಲಿಡಕ್ ಆಯ್ತಾ ಇಲ್ವಂತೆ, ಬರೀ ಕಾಲಲ್ಲಿ ನಡಿಯಕ್ ಆಯ್ತಾ ಇಲ್ವಂತೆ.
ಇಲ್ಲಿ ಓಕೆ ಬ್ರೋ, ಅಲ್ಲಿ ತುಂಬಾ ಕಲ್ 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 ಕಲ್. ಇಲ್ಲ.
ಗೈಸ್ ನೋ ಪಾರ್ಕಿಂಗ್ ಅವೆಲ್ಲ ಲೆಕ್ಕಕ್ಕೆ ಇಲ್ಲ ಗೈಸ್. ನೋ ಪಾರ್ಕಿಂಗ್ ಎಲ್ಲ ಹಾಕಿದ್ರು ಅಲ್ಲೇ ಕ್ಯೂನಲ್ಲಿ ನಿಲ್ತಾರೆ, ನಿಲ್ಸೋರೆ ಗಾಡಿನ. ಜನ ನೋಡಿ ಗೈಸ್ ಹಿಂಗೆ, ನಾನು ಹಿಂಗ್ ಇರ್ತಾನೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಅದು ಮಧ್ಯರಾತ್ರಿ ಎಷ್ಟು ಗಂಟೆಗೆ? ಹನ್ನೆರಡು ಮುಕ್ಕಾಲಿಗೆ. ಏ ಯಾವ್ದೊಂದು ನಿನ್ಲಿ ಸ್ನ್ಯಾಪ್ ಸ್ನ್ಯಾಪ್ ಎಲ್ಲ ಸಣ್ಣ ಮಕ್ಕಳದು
ನಾವ್ ವ್ಲಾಗ್ ಮಾಡಕ್ ಬರಲ್ಲ ಗುರು ನಮ್ಗೆ.
ಬರೀ ಸ್ನ್ಯಾಪ್ ಹಾಕಕ್ಕ?
ಏನ್ ಕತೆನಪ್ಪ.
ನಂಗೆ ಡೈಲಿ
ಹಾ
ಆಮೇಲೆ
ನಾನು ಸ್ನ್ಯಾಪ್ ಇಟ್ಟಾಗ ಬೆಳಗ್ಗೆ ಒಂಬತ್ತುವರೆಗೆ ಒಂದು ಸ್ನ್ಯಾಪು, ನೈಟ್ ಹತ್ತುವರೆಗೆ ಒಂದು ಸ್ನ್ಯಾಪ್.
ಹಾ ಹಾ ಅದೇನ್ ಟೈಮ್ ಟೇಬಲ್ ಒಂಬತ್ತುವರೆಗೆ ಹತ್ತು ಗಂಟೆಗೆ
ಅದೇನೋ ಗೊತ್ತಿಲ್ಲ, ಸೇಮ್ ಟೈಮ್ ಬರ್ತೈತೆ ಯಾವಾಗೂ ಸ್ನ್ಯಾಪು.
ಏನ್ ಬರ್ತಾ ಇತ್ತು? ಯಾರ್ದು?
ಇವ್ರು ಆಗ್ತಾ ಇದ್ರು.
ಯೂ ಓ ಅವ್ರದ್ದು ನಿಮಗ್ ಬರ್ತಾ ಇತ್ತ? ಅದಕ್ಕೆ ಅನ್ಇನ್ಸ್ಟಾಲ್ ಮಾಡಿತ್ತಾನೆ ನೀವು.
ಹಾ,
ನಾನು ನಿಂತರ ಔಟ್ ಸ್ಪೋಕನ್ ಇಲ್ಲ ಗುರು, ವಿಡಿಯೋದಲ್ಲೆಲ್ಲ ಮಾತಾಡ್ಕೊಂಡು ಆಗಲ್ಲ ನನಗೆ ಬರಲ್ಲ.
ಆ ಇಂಟ್ರೋವರ್ಟ್ ಅಯ್ಯೋ ಬಾ, ಎಕ್ಸ್ಟ್ರೋವರ್ಟ್ ಮಾಡ್ತೀನಿ ಬಾ ಈಗ.
ಸಿಕ್ಕಾಪಟ್ಟೆ
ನೋಡಿ ಗೈಸ್, ಮಧ್ಯರಾತ್ರಿ ನೀವು ಎಷ್ಟು ಗಂಟೆಗೆ ಬಂದ್ರು ಪೊಟ್ಯಾಟೊ ಟ್ವಿಸ್ಟರ್ಸ್ ಸಿಗುತ್ತಿಲ್ಲಿ. ಶುರುವಾಯ್ತು ಗೈಸ್ ಕ್ಯೂ. ಅಲ್ಲಿ ನೋಡ್ರಿ, ಅಲ್ಲಿ ಕ್ಯೂ ಹೋಯ್ತಾ ಐತೆ. ಅಲ್ಲಿ ಲೆಫ್ಟ್ ಫುಲ್ಲು ಮುಂದೆ ಎಲ್ಲ. ಅಣ್ಣ ಮುನ್ನೂರು ರೂಪಾಯಿ ಕೇಳಿದ್ರೆ ಕೊಟ್ಬಿಟ್ಟು ಹೋಗೋದಷ್ಟೇ.
ನಂಗೆ ಖುಷಿ. ಫ್ರೀ ದರ್ಶನ ಅನ್ಸುತ್ತೆ ಮೋಸ್ಟ್ಲಿ.
ಕೇಳ್ಬಿಟ್ರೆ ಕೇಳಿದ್ರೆ ಕೊಟ್ಟೋಗೋದು ಮುನ್ನೂರು ರೂಪಾಯಿ.
ಇಷ್ಟು ಕ್ಯೂ ಇದೆ ಫ್ರೀ ಅನ್ಸುತ್ತೋ ಮುನ್ನೂರು ರೂಪಾಯಿ ಅಲ್ಲ.
ಎಲ್ ಎಲ್ಲರೂ ಇಷ್ಟು ಕೊಟ್ಟೋಗಲ್ಲ ಅಂತೀಯಾ?
ಇಲ್ಲ ಗುರುಗಳೇ, ಅದು ಬೇರೆ ಟಿಕೆಟ್ ಅಂತ.
ಆಕ್ಚುಲಿ ನಮಗೂ ಗೊತ್ತಿಲ್ಲ ಇದು ಮುನ್ನೂರು ರೂಪಾಯಿದಾ ಇಲ್ಲಾಂದ್ರೆ ಫ್ರೀ ದರ್ಶನ ಅಂತ.
ಅಕ್ವತ್ ನನ್ ಮಕ್ಳು ಏನು ಹೇಳ್ದಿರ ಸುಮ್ನೆ ಕ್ಯೂ ನಿಂತ್ಕೊಳ್ಳಿ ಕ್ಯೂ ನಿಂತ್ಕೊಳ್ಳಿ ಅಂತ.
ಬಟ್ ಒಂದು ಅರ್ಧ ಕಿಲೋಮೀಟರ್ ಮುಕ್ಕಾಲು ಕಿಲೋಮೀಟರ್ ನಡ್ಕೊಂಡ್ ಬಂದ್ವಿ ಅಲ್ಲಿ ದೇವಸ್ಥಾನದಿಂದ. ಅಷ್ಟು ಉದ್ದ ಇದೆ ಕ್ಯೂ. ಅಂಡ್ ಇಲ್ಲಿ ಬಂದ್ ಜನ ಹೆಂಗ್ ಬರ್ತಾರ ನೋಡ್ರಿ, ಇನ್ನ ಬತ್ತಾನೆ ಅವ್ರೆ. ಪೊಲೀಸ್ನವ್ರು ನನಗೆ ಕರೆದ್ಬಿಟ್ಟು ಕೇಳ್ತಾ ಇದಾರೆ, ನೀವ್ ಹೆಂಗ್ ಬಂದ್ರಿ ಅಂತ. ಸರ್ ಕಾರಲ್ಲಿ ಬಂದ್ವಿ ಅಂದೆ. ಅಂದ್ರೆ ಇಷ್ಟು ಜನ ನೋಡಿ ಯಾವ್ದೋ ಬಸ್ ಅವ್ರು ಕೇಳಿದ್ ನನಗೆ, ಬಸ್ಸಲ್ಲಿ ಬಂದ್ರೆ ಟ್ರೈನಲ್ಲಿ ಬಂದ್ರ ಅಂತ ಕೇಳಿದ್ರು. ಸರ್ ಕಾರಲ್ಲಿ ಬಂದ್ವಿ ಅಂತ ನಾನು. ಇನ್ನೂ ಬತ್ತಾನೆ ಅವ್ರೆ ಗೈಸ್, ನೋಡಿ ಬತ್ತಾನೆ ಅವ್ರೆ ಜನ.
ಕ್ಯೂ ಗೊತ್ತಿದ್ರೆ ಇಲ್ಲಿಗೆ ಕಾರ್ ಹತ್ಕೊಂಡು ಇಲ್ಲಿ ನಿಲ್ಸ್ಕೊಂಡು ಹೊರ್ಟೋದಾಗಿತ್ತಲ್ಲ.
ಅಂದ್ರೆ ದಾರಿ ಗೊತ್ತಿದ್ರೆ
ಅಲ್ಲ ಲೋಕೇಶ್, ಕ್ಯೂನಲ್ಲೇ ಕಾರ್ ಹಿಂಗೆ ಇಲ್ಲೇ ನಿಲ್ಸ್ಕೊಂಡ್ಬಿಡ್ಬೋದಾಗಿತ್ತು.
ಇವ್ರಿಗೆ ಒಟ್ನಲ್ಲಿ ಏನ್ ಗೊತ್ತಾ ಮಗ, ಒಟ್ನಲ್ಲಿ ನಡಿಬಾರ್ದು ಬರಿಗಾಲಲ್ಲಿ. ನಮ್ ಲೋಕೇಶ್ ಬ್ರೋಗೆ ಸುಖದ ಸುಪ್ಪತ್ತಿಗೆನಲ್ಲಿ ಬೆಳೆದವರೆಲ್ಲ ಹಿಂಗೆ ಗೈಸ್. ನೋಡ್ರಿ ಇಲ್ಲಿ ನೋಡ್ಕೊಂಬಿಡಿ, ಮುಖ ಹಿಂಗೆ ಇರುತ್ತೆ ಗೈಸ್. ಇಲ್ಲಿ ಏನಾಗಿದೆ ಗೊತ್ತಾ, ಗುಂಪಿನಲ್ಲಿ ಗೋವಿಂದ ಅಂತ ಎಲ್ಲ ಗುಂಪಲ್ಲಿ ಬಂದ್ಬಿಟ್ಟಿದೀವಿ ಓಕೆನಾ. ಇಲ್ಲಿ ಬಂದ್ಮೇಲೆ ನಿಂತ್ಕೊಂಡ್ಮೇಲೆ ಗೊತ್ತಾಯ್ತೈತೆ ಇದು ಮುನ್ನೂರು ರೂಪಾಯಿ ಟಿಕೆಟ್ ಇಂದು ಅಂತ. ಸೊ ಇಲ್ಲಿ ಇವ್ರು ಕೇಳಿದ್ರೆ ಪೊಲೀಸ್ನವ್ರಿಗೆ ಎತ್ ಕಡೆ ಫ್ರೀ ಅಂತ ಹೇಳಿದ್ರೆ ಅದು ಯಾವ್ದೋ ಸಂತೆಪೇಟೆ ಅಂತ ಅಂದ್ರು, ಸಂತೆ ಬೀದಿನೋ ಏನೋ ಅಂದ್ರು. ಸೊ ಈಗ ಇಲ್ಲಿ ನಿಂತಿರೋರು ಎಲ್ಲಾರು, ಇಲ್ಲಿ ನಿಂತಿರೋರು ಎಲ್ಲರೂ ಒಬ್ರೊಬ್ರನ್ನ ಒಬ್ರೊಬ್ರು ಕೇಳ್ಕೊತಾವ್ರೆ ಇದು ಮುನ್ನೂರು ರೂಪಾಯಿ ಅಂತ. ಬಟ್ ಆ್ಯಕ್ಚುಲಾಗಿ ಮುನ್ನೂರು ರೂಪಾಯಿ ಇದೆ, ಇದು ಫ್ರೀ ಅಲ್ಲ. ಸೊ ಹಸಿ ದುಡ್ಡು ಆಯ್ತಾ ಇಷ್ಟು ಜನ. ಹಂಗೆ ಯೋಚನೆ ಮಾಡ್ತಾ ಇದ್ದೀನಿ, ಇನ್ನೂ ಬರ್ತಾನೆ ಅವರೇ ಜನ, ಇನ್ನೂ ಕಣ್ಣು ಕಾಣದಷ್ಟು ದೂರಕ್ಕೆ ಕ್ಯೂ ಇದೆ ಗೈಸ್. ನಮ್ ಜನ ಹೆಂಗೆ ಅಂದ್ರೆ ಒಂದ್ ಚೂರ್ ಗ್ಯಾಪ್ ಸಿಕ್ಕರೆ ಸಾಕು ನುಗ್ತಾವ್ರ ಹಂಗೆ ಆ ಗ್ಯಾಪಲ್ಲಿ. ಅದಕ್ಕೆ ನೋಡಿ ರೈಟ್ ಕಳ್ಸ್ಬಿಟ್ರು, ಹೊಸಬ್ರು ಬರೋರು ಯಾರು ಜಾಯಿನ್ ಆಗ್ಬಾರ್ದು ಒಳಕ್ಕೆ ಅಂತ.
ಅವ್ರ ಪಾಪ ಡ್ಯೂಟಿ ಮಾಡಿ ಮಾಡಿ ನಿದ್ದೆ ಮಾಡ್ದಿರ ಪಾಪ ತಟ ಆಡ್ಕೊಂಡು ನಿದ್ದೆ ಮಾಡ್ಕೊಂಡ್ ಬರ್ತಾ ಇದಾರೆ ಅವ್ರ ಕೋಪಿ ಗೀಪಿ ಎಲ್ಲ ಹಾಕೊಂಡು.
ಅದು ಇವ್ರಿಗೆ ಹೇಳ್ಬೇಕು ತಾನೆ, ಇವ್ರು ಕೇಳಿದ್ರು ತಾನೆ, ಏನಪ್ಪ ಏನಾದ್ರು ಹೇಳದಿದ್ರೆ ಹೇಳಿ, ಸಜೆಷನ್ ಗಿಜೆಷನ್ ಏನಾದ್ರೆ ಕೇ ಹೇಳಿ ನಮ್ಗೆ ಅಂತ ಕೇಳಿದ್ರು ಇಲ್ಲಿ ಪೊಲೀಸ್ನವರು. ಅದಕ್ಕೆ ನಾನು ಫಸ್ಟ್ ಹೇಳಿದ್ದು ಒಂದೇ, ಯಾವತ್ತಿಂದ ಪೊಲೀಸ್ನವ್ರು ಇಷ್ಟೊಂದು ಕೋಆಪರೇಟಿವ್ ಆಗಿ ಇಷ್ಟೊಂದು ಹಂಬಲ್ ಆಗ್ಬಿಟ್ರು ಅಂತ ಕೇಳಿದೆ. ಅವ್ರು ಹೇಳಿದ್ರು ಒಂದೇ ಮಾತು, ನಾವ್ ಹೆಂಗಿದ್ರು ಬೈತಾರೆ ಜನ ಅಂತ. ನಾನು ಇರೋದನ್ನ ಹಾನೆಸ್ಟ್ ಆಗಿ ಹೇಳಿದೆ, ತುಂಬಾ ಹಂಬಲ್ ಆಗಿ ಮಾತಾಡಿದ್ರು, ಅದು ಒಳ್ಳೇದು, ನಾವು ಬೈಲಿಲ್ಲ ಸರ್ ಹೊಗಳಿದ್ವಿ ಅಂತ ಹೇಳಿದೆ ಅಲ್ವೇನಾ.
ತೊಂಬತ್ತೊಂಬತ್ತರಲ್ಲಿ ಒಬ್ರೋ ಇಬ್ರೋ ಈ ತರ ಸಿಗ್ತಾರೆ.
ಹಾ ಇವ್ರ ತರ ಇಲ್ಲಿ ಎದುರುಗಡೆ ಇದಾರೆ, ಇಲ್ಲಿದಾರಲ್ಲ ಇವ್ರ ತರ ಅಷ್ಟೇ.
ಈ ಇನ್ ಮಿಕ್ಕಿತ್ತು ತೊಂಬತ್ತ ತೊಂಬತ್ತೇಳು ಜನನು ಅಷ್ಟೇ ಸಿಕ್ಕಾಪಟ್ಟೆ.
ಗೈಸ್ ನನಗೆ ಒಂದ್ ಅರ್ಥ ಆಯ್ತಾ ಇಲ್ಲ, ಈ ಜನ ಎಲ್ಲಿಂದ ಬತ್ತಾವ್ರೆ ಅಂತ ಇಷ್ಟೊಂದು. ಆವಾಗ್ಲೇ ನಾವು ಬಂದಾಗಿಂದ ಬತ್ತಾನೆ ಅವ್ರೆ ಬತ್ತಾನೆ ಅವ್ರೆ ಬತ್ತಾನೆ ಅವ್ರೆ ಅಲ್ವಾ ಬ್ರೋ? ಅಂದ್ರೆ ನಾವು ಬಂದಾಗಿಂದ ಇದೇ ಕ್ರೌಡ್ ಬರ್ತಾ ಇದೆ.
ಹ್ಮ್ ಬರ್ತಾನೆ. ಹೌದು, ಕಮ್ಮಿನೇ ಆಗಿಲ್ಲ, ಜನನೇ ಇರ್ಲಿಲ್ಲ.
ನಾವು ರೋಡಲ್ಲಿ ಬರ್ಬೇಕಾದ್ರೆ ರೋಡಲ್ಲಿ ಬರ್ಬೇಕಾದ್ರೆ ಇಷ್ಟು ಜನ ಇರ್ಲಿಲ್ಲ ರೋಡಲ್ಲಿ. ಎಲ್ಲಿಂದ ಬರ್ತಾವ್ರೆ ಗೊತ್ತಿಲ್ಲ. ಅದು ಪೊಲೀಸ್ನವ್ರು ಕೇಳಿದ್ರೆ ತಪ್ಪಿಲ್ಲ ಬಿಡಿ, ನೀನ್ ಹೆಂಗ್ ಬಂದೆ ಅಂತ ನನಗೆ. ಸದ್ಯಕ್ಕೆ ಬಂದಿದೀವಿ ಒಳಗಡೆ. ಸೊ ಟಿಕೆಟ್ ಹರಿಸ್ತಾ ಇದೀವಿ, ನಾಲ್ಕು ಜನಕ್ಕೆ ಟಿಕೆಟ್ ಕೊಡ್ತಾ ಇದ್ದಾರೆ.
ಆದ್ರೂ ಗುರು ಇರೋ ಬರೋರೆಲ್ಲ ನುಗ್ಬಿಟ್ಟಿದ್ದಾರೆ, ಗೊತ್ತಿಲ್ಲರೆ ಫ್ರೀ ಫ್ರೀ ಲೈನು ಅಂತ ಅಂದ್ಬಿಟ್ಟು.
ಒಬ್ಬೊಬ್ರು ಕೊಡ್ಬೇಕಂತ.
ಒಬ್ರೊಬ್ರಿಗೂ ನಂದು ಆತೋಳಿ ಆಯ್ತು. ಮನೋಜ ಒಂದ್ ತಗೊಳ. ಏಯ್ ನನ್ನ ಕೊಡ್ರಿ ಗೈಸ್. ನೋಡಿ ಗೈಸ್, ಇದೇ ಟಿಕೆಟ್ ಗೈಸ್. ಬೇಜಾರು ಏನಂದ್ರೆ ದೊಡ್ಡ ಪೀಸ್ನ ಅವ್ರು ಇಟ್ಕೊಂಡು ಸಣ್ಣ ಪೀಸ್ ಮಾತ್ರ ನಮ್ಗೆ ಕೊಟ್ರು, ಅದು ಬೇಜಾರಾಯ್ತು ಗೈಸ್ ಅಲ್ವಾ?
ಟಿಕೆಟ್ ತಗೊಂಡ್ಬಿಟ್ಟು
ದೊಡ್ಡ ದೊಡ್ಡದು ನಮ್ಗೆ ಕೊಟ್ಬಿಟ್ಟು ಚಿಕ್ಕದವ್ರು ಇಟ್ಕೊಬೇಕು ತಾನೆ. ಮುನ್ನೂರು ರೂಪಾಯಿ ಲಾಸ್ ಗೈಸ್. ಅದ್ರಲ್ಲೂ ನೋಡಿ ಆಸೆ ಬೀಳ್ತಿದೆ ಅದ
ಅದನ್ನ ವಾಪಸ್ ಇದಕ್ಕೆ ಯಾವ್ದಕ್ಕಾರ ಅಂಟ್ಕೊಂಡ್ಬಿಡ್ತಾರೆ, ಏನಕ್ಕೆ ಬಿಡ್ತಾರೆ.
ಗೊತ್ತಿಲ್ಲ. ಬಟ್ ಆದ್ರೂ ಅದು ಇದಿರೇ ಚೆನ್ನಾಗಿರೋದು, because ಅದ್ರಲ್ಲೆಲ್ಲ ಬರ್ದಿ ಬರ್ದಿದ್ರು ಹಾಸನಾಂಬ ದೇವಸ್ಥಾನ, ದೇವಸ್ಥಾನ ಸಿಂಬಲ್ ಎಲ್ಲ ಇತ್ತು.
ಚೆನ್ನಾಗಿತ್ತು, ಚೆನ್ನಾಗಿತ್ತು. ದೇವಸ್ಥಾನದ್ದು ಇದು ಇತ್ತು, ಫೋಟೋ ಗೀಟೋ ಎಲ್ಲ ಇತ್ತು.
ಗೈಸ್ ಕ್ಯೂ ನೋಡಿ ಗೈಸ್, ನಮ್ಮ ಅಜ್ಜಿ ಹೋಯ್ತಾನೇ ಇದೆ ದೂರಕ್ಕೆ. ಎಷ್ಟು ದೂರ ಇದೆ ಅಂದ್ರೆ ಅಷ್ಟು ದೂರಕ್ಕೆ ಹೋಯ್ತಾನೆ ಐತೆ. ನುಗ್ಗೋ ನುಗ್ಗೋ ನುಗ್ಗೋ,
ಈ ಸಂದಿಲ್ ನುಗ್ಗಲ್ಲ ಗುರು, ಮೇಲೆ ಹಾಕೋದು ಅಷ್ಟೇ.
ಹತ್ತೋ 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 ಹತ್ತೋ, ಹಾಕ್ತೀನಿ ಫೋಟೋನ ಹಂಗೆ.
ಕೆರ ಕೆರ ತಗೊಂಡ್ ಹೊಡಿತಾರಲ್ಲ ಎಲ್ಲಾರು ಅಷ್ಟೇ.
ಹಾಸನಾಂಬ ಇಲ್ಲೇ ದರ್ಶನ ಆಗುತ್ತೆ ಅಂದ್ರೆ ಜನ ಎಲ್ಲ ಫುಲ್ ರೊಚ್ಚಿಗೆದ್ ಬಿಡ್ತಾರೆ ಹತ್ರ ಏನಾದ್ರು ಜಂಪ್ ಎಲ್ಲ ಹೊಡೆದ್ರೆ.
ಏ, ಅಲ್ಲಲ್ಲ, ಬೇರೆ ಬೇರೆ ದೇವಿಗಳ ಅವತಾರ ಕಾಣಿಸ್ತಾ ಇದೆ ಅಂತ ಹೇಳಿ.
ಆಲ್ರೆಡಿ ಇಲ್ಲಿ ಕ್ಯೂನಲ್ಲಿ ಜಗಳಗಳ ಹೆಂಗಸ್ರೇ ಜಾಸ್ತಿ ಆಡ್ಬಿಟ್ರು. ಅದರಲ್ಲೂ ಒಂದ್ ಡೈಲಾಗ್ ಹೊಡೆದ್ರು ಒಬ್ರಕ್ಕ, ನಾವೆಲ್ಲ ನಕ್ಬಿಟ್ವಿ, ಆ ಅಣ್ಣಂಗೆ ಅಜೀಬ್ ಆಗ್ಬಿಡ್ತು ಫುಲ್ಲು. ಸೊ ಹಾಗಾಗಿ ಹುಷಾರಾಗಿರ್ಬೇಕು. ಇವಾಗ ದೇವಸ್ಥಾನ ಕಾಣಿಸ್ತಾ ಇದೆ ನಮ್ಗೆ, ಓಕೆನಾ? ಸೊ ನೋಡ್ಕೊಂಬಿಡಿ, ಒಳಗೋಗೋದಕ್ಕೆ ಕಾಯ್ತಾ ಇದೀವಿ ಗೈಸ್. ಫೈನಲಿ ಫುಲ್ಲು ಹತ್ರಕ್ಕೆ ಬಂದಿದೀವಿ ದೇವಸ್ಥಾನದ ಹತ್ರಕ್ಕೆ. ಇನ್ನು ಹೋಯ್ತಾ ಇದೀವಿ, ಲೈನ್ ಹೋಯ್ತಾ ಐತೆ, ನಾವು ಹೋಯ್ತಾ ಇದೀವಿ. ತುಂಬಾನೇ ತುಂಬಾನೇ ಹತ್ರ ಬಂದಿದೀವಿ. ಸೊ ಅಲ್ಲಿ ದರ್ಶನ ಮಾಡ್ಕೊಂಡು ಜನ ಎಕ್ಸಿಟ್ ಆಗ್ತಾ ಇದಾರೆ ನೋಡಿ, ನಾವು ಇಲ್ಲಿದ್ದೀವಿ ಗೈಸ್. ಆಕ್ಚುಲಿ ನಾವು ಅಲ್ಲಿಂದ ಅಲ್ಲಿ ಒಳಗೆ ಹೋಗ್ಬೇಕಾಗಿತ್ತು. ನೀವೆಲ್ಲ ಯಂಗ್ಸ್ಟರ್ಸ್ ಅಲ್ವಾ, ಬನ್ನಿ ಈ ಸೈಡ್ ಅಂತ ಅಂದ್ಬಿಟ್ಟು ತಳ್ಬಿಟ್ರು ಗೈಸ್. ಇನ್ನೊಂದು ದೊಡ್ಡ ಕ್ಯೂಗೆ ಅಲ್ಲೆಲ್ಲಾರು ಮಿಕ್ದವ್ರನ್ನೆಲ್ಲ ಅಲ್ಲೇ ಕಳಿಸ್ತಾರ ನೋಡ್ರಿ, ನಮ್ಮನ್ ಮಾತ್ರ ಈ ಸೈಡ್ಗೆ ತಳ್ಬಿಟ್ರು.
ಲಾಂಗ್ ಕ್ಯೂಗೆ ಹಾಕ್ಬಿಟ್ರು ನಮ್ ತಿರ್ಗಾ.
ಬೇಜಾರಾಗ್ತಿದೆ. ಸೊ ಮೋಸ್ಟ್ಲಿ ಇದು ಜನರಲ್ ದರ್ಶನ ಅನ್ಸುತ್ತೆ, ಫ್ರೀ ಫ್ರೀ. ಹಾ ಗೈಸ್,
ಯಾರು ಕೇರ್ ಮಾಡಲ್ಲ, ಹೆಂಗಾದ್ರೂ ಹೋಗ್ರಿ ಅಂತ ಬಿಡ್ತಾರೆ.
ಇಲ್ಲ ಬ್ರೋ,
ದರ್ಶನ ಎಲ್ಲ ಮುಗೀತು ಗೈಸ್. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ.
ನಿಂತ್ಕೊಂಡು ಟೈಮ್ ಜನ.
ಈ ತರ ಇದೆ ನೋಡಿ, ಮಸ್ತು ಫುಲ್ ಸಮಾಧಾನ ಆಯ್ತು. ಎಷ್ಟೋ ವರ್ಷಗಳಿಂದ ಅನ್ಕೊಂಡಿದ್ದು ದರ್ಶನ ಮಾಡ್ಬೇಕು ಅಂತ, ಫೈನಲಿ ಆಗೋಯ್ತು. ದೊನ್ನೆ ಪ್ರಸಾದ, ಸೊ ಇದು ಫ್ರೀ ಇರುತ್ತೆ. ಸೊ ಇದನ್ನ ಕೊಡ್ತಾ ಇದ್ದಾರೆ, ಪ್ರತಿಯೊಬ್ರು ಇದನ್ನ ತಗೊಬೇಕು. ಇಲ್ಲಿ ಕೊಟ್ರೇನೆ ಅವ್ರು ಕೊಡೋದು ಅನ್ಸುತ್ತೆ. ನಮ್ಮ ಬಾಯ್ಸಲ್ಲಿ ಪ್ರಸಾದ ತಿಂತಾ ಇದ್ದಾರೆ. ನಾವು ಆಲ್ರೆಡಿ ತಿನ್ಬಿಟ್ವಿ, ನೀವು ತಿನ್ಬಿಟ್ರಾ? ಸೂಪರ್, ನೀವು ಪ್ರಸಾದ ತಿನ್ಬಿಟ್ವಿ ಗೈಸ್. ನಾವು ಕ್ಯೂನಲ್ಲಿ ಬರ್ತಾ ಬರ್ತಾನೆ ನಿಧಾನವಾಗಿ ತಿನ್ನು, ಪರವಾಗಿಲ್ಲ.
ನಾನ್ ಸ್ವಲ್ಪ ನಿಧಾನ.
ಅಲ್ಲಿ ಲೈನಲ್ಲಿ ಬರ್ಬೇಕಾದ್ರೆ ತಳ್ಳಾಡ್ತಾವ್ರೆ, ಕ್ಯೂನಲ್ಲಿ ಬರ್ತಾ ಬರ್ತಾನೆ ತಿನ್ಕೊಂಡ್ಬಿಟ್ವಿ ನಾನು ಲೋಕೇಶ್ ಬ್ರೋ.
ಆಗೋಯ್ತು.
ಸೊ ನೋಡಿ ಫುಲ್ಲು ತಣಮಿಣ ತಣಮಿಣ ಅಂತೈತೆ ಸುತ್ತ.
ಈ ತರ ಇದೆ ನಮ್ಮ ಹಾಸನ ಇವತ್ತು.
ಜನ ಜಾತ್ರೆ.
ಇವಾಗ ನಾವು ನೋಡ್ತಾ ಇದೀವಿ, ನಾವು ಅವಾಗಲೇ ಎಂಟರ್ ಆಗಿದ್ದು ಇದೇ ಜಾಗದಿಂದ. ಸೊ ಇಲ್ಲೇ ಬೋರ್ಡ್ ಹಾಕಿದ್ದಾರೆ ಮುನ್ನೂರು ರೂಪಾಯಿ ದರ್ಶನ ಅಂತ. ಸೊ ನಾವು ನೋಟಿಸ್ ಮಾಡೋದಿಲ್ಲ, ಓಕೆನಾ? ಹೋಗೋ ಹರಿನಲ್ಲಿ ಹಂಗೆ ಹೋಗ್ಬಿಡ್ತೀವಿ. ಹಂಗೆ ನಮ್ಮ ಥರ ಸುಮಾರು ಜನ ಬಂದಿದ್ದಾರೆ. ಸೊ ಇದಲ್ಲದೆ ಬೇರೆ ಕಡೆ ಅಂತೆ ನಾರ್ಮಲ್ ದರ್ಶನಕ್ಕೆ ಅವಾಗ ತೋರಿಸ್ತೀನಲ್ಲ ಆ ಥರ.
ಬಟ್ ಇಲ್ಲ ಬ್ರೋ, ಅಲ್ಲಿ ನಾವು ಕೇಳಿದ್ವಲ್ಲ, ಅಲ್ಲಿಂದ ನಾರ್ಮಲ್ ಕ್ಯೂ ಅಂದಾಗ ಅವ್ರು ಹತ್ತುವರೆಗೆ ಅಲ್ಲಿ ಸ್ಟಾರ್ಟ್ ಮಾಡವ್ರೆ.
ಬಟ್ ಇವಾಗ ಬೋರ್ಡ್ ನೋಡಿದಾಗ ಹ್ಮ್ ಓಕೆ,
ನಾವು ಯಾವ ಟೈಮ್ಗೆ ಬಂದ್ವಿ, ಅವ್ರು ಅದೇ ಟೈಮ್ಗೆ ಬಂದವ್ರೆ.
ಹತ್ತುವರೆಗೆ ಸ್ಟಾರ್ಟ್ ಮಾಡಿದವರು, ನಾವು ಹನ್ನೆರಡು ಮುಕ್ಕಾಲಿಗೆ ನಿಲ್ಸಿದೀವಿ.
ಹನ್ನೆರಡು ಮುಕ್ಕಾಲಲ್ಲ, ನಾವು ಒಂದೂವರೆ ಸ್ಟಾರ್ಟ್ ಮಾಡಿದವರು.
ಒಂದೂವರೆ, ಹನ್ನೆರಡು ಮುಕ್ಕಾಲು, ಒಂದ್ ಗಂಟೆಗಾ?
ಹಾ ಒಂದು ಗಂಟೆ ಒಂದು ಗಂಟೆ ನಾವು ಎಂಟ್ರಿ ಆಗಿ. ಹಾ
ಸೊ ಗೈಸ್, ಈಗ ಸದ್ಯಕ್ಕೆ ನಾವು ಕಾರಲ್ಲಿ ಕುತ್ಕೊಂಡು ಹೋಗ್ತಾ ಇದೀವಿ. ಫಸ್ಟ್ ನಮ್ಗೆ ಇವಾಗ ಮಾಡ್ಬೇಕಾಗಿರೋ ಕೆಲಸ ಏನಂದ್ರೆ ಸುಸ್ಸು. ಕ್ಯೂನಲ್ಲಿ ಅಷ್ಟೊತ್ತು ನಿಂತ್ಬಿಟ್ಟು ಫುಲ್ ಅರ್ಜೆಂಟ್ ಆಗ್ಬಿಟ್ಟಿದೆ ಒಂದು. ಎರಡನೇದು ಟೀಗಿ ಎಲ್ಲಾರು ಸಿಕ್ಕರೆ ಕುಡಿಬೇಕು ಅನ್ಸ್ತದೆ, ಚಳಿ ಸಿಕ್ಕಾಪಟ್ಟೆ ಹೊಡಿತಾ ಇದೆ. ಅಲ್ಲಿ ನಾವು ಕ್ಯೂನಲ್ಲಿ ನಡಿಬೇಕಾದ್ರೆ ಸೆಕೆ ಸೆಕೆ ತಾನೆ, ಅಲ್ಲಲ್ಲಿ ಫ್ಯಾನ್ ಇತ್ತು, ಓಕೆನಾ?
ಚಳಿ ಅನ್ಸ್ ಹಾ ಸೆಕೆ.
ಫ್ಯಾನ್ ಕೆಳಗೆ ನಿಂತ್ಕೊಂಡ್ಬಿಟ್ರೆ ಫುಲ್ ಸಮಾಧಾನ ಆಗ್ತಿತ್ತು. ಅಂಡ್ ಇನ್ನೊಂದು ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ವಯಸ್ಸಾಗಿರೋರು ಬರ್ತಾರೆ, ಶುಗರ್ ಇರೋರು ಬರ್ತಾರೆ. ಸೊ ಅಕಸ್ಮಾತ್ ಯಾರಿಗಾರು ಅಲ್ಲಿ ಪ್ರಾಬ್ಲಮ್ ಆದ್ರೆ ಫಸ್ಟ್ ಏಡ್ ಇಂದ ಹಿಡಿದು ಈ ಶುಗರ್ಗೆ, ನನಗೆ ಗೊತ್ತಿರೋ ಪ್ರಕಾರ ಶುಗರ್ಗೆ ಬೇಕಾಗಿರೋ ಬೇಸಿಕ್ ಟ್ಯಾಬ್ಲೆಟ್ಸು ಅವೆಲ್ಲದನ್ನು ಇಟ್ಟಿದ್ರು. ಸೊ ಹಾ ಎಲ್ಲ ಮೇಂಟೈನ್ ಮಾಡಿದ್ರು.
ಟ್ಯಾಬ್ಲೆಟ್ಸ್ ಇತ್ತು ಬ್ರೋ, ಫಸ್ಟ್ ಏಡ್ ಇತ್ತು. ಫಸ್ಟ್ ಏಡ್ ಇತ್ತು, ಹೌದು.
ಸೊ ಚೆನ್ನಾಗಿ ಮಾಡಿದ್ದಾರೆ. ಸೊ ಅಪ್ರಿಶಿಯೇಟ್ ಮಾಡ್ಲೇಬೇಕು. ಅಂಡ್ ನನ್ನ ಜೀವನದ ಇಲ್ಲಿವರೆಗೂ ನಿಂತಿರೋ ದೊಡ್ಡ ಕ್ಯೂ ಅಂದ್ರೆ ಹಾಸನಾಂಬ ದೇವಸ್ಥಾನಕ್ಕೆ, ಹಾಸನಾಂಬೆ ಯಾ ದರ್ಶನಕ್ಕೆ. ಇಲ್ಲಿವರೆಗೂ ಯಾವತ್ತೂ ಅಷ್ಟು ದೊಡ್ಡ ಕ್ಯೂ ಎಲ್ಲ ನೋಡಿಲ್ಲ ನಾವು. ಟೀ ಎಲ್ಲ ಕುಡಿದು ನೇಚರ್ ಕಾಲ್ ಮುಗಿಸ್ಕೊಂಡು ಕಾರಲ್ಲಿ ಕೂತಿದೀವಿ. ಅಂಡ್ ನೋಡಿ, K S R T C bus ಈ ಟೈಮಲ್ಲಿ ಓಡಾಡ್ತಾ ಇದೆ. ಯಾವ ಟೈಮ್ ಹೇಳಿ? ಮೂರು ಗಂಟೆ ಇವಾಗ ಬೆಳಗಿನ ಜಾವ. K S R T C bus ಅವಾಗಿಂದ ತುಂಬ ಫ್ರೀಕ್ವೆಂಟಾಗಿ ಬಸ್ಸಸ್ ಇದ್ದಾವೆ, ಟ್ರೈನ್ಗಳಿದ್ದಾವೆ. ಬಟ್ ಈ ಥರ ನಾನು ಇಡೀ ಲೈಫಲ್ಲಿ ಆ ಥರ ನೋಡಿರಲಿಲ್ಲ. ಅಂದರೆ ಇಷ್ಟು ಜನ ಈ ಟೈಮಲ್ಲಿ ಫುಲ್ ಆಕ್ಟಿವ್ ಆಗಿ ಓಡಾಡ್ಕೊಂಡು, ಅಂಗಡಿಗಳು ಓಪನ್ ಇಟ್ಕೊಂಡು. ಈಗ ಎಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಯಾವುದೋ ಕಾಡೊಳಗೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ದೇವಸ್ಥಾನ ಮುಗಿಸ್ಕೊಂಡು ಯಾವುದೋ ರೀಲ್ನ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಆ ಜಾಗಕ್ಕೆ ತಿರುಗ್ಸೋಣ ಅಂತ ತಿರುಗಿಸಿದ್ರು, ಓಕೆನಾ? ಓಕೆ, ಇಲ್ಲಿ ಎರಡು ದಾರಿ ಇದೆ, ಕರೆಕ್ಟಾ? ಹಾಂ, ಓಕೆ. ಸೊ ಯಾವುದೋ ಕಾಡೊಳಗೆ ಹೋಗ್ತಾ ಇದೀವಿ. ಒಂದು ಪ್ರಾಣಿ ಇಲ್ಲ, ಅದೇ ಸರಿ ಪ್ರಾಣಿಗಳಿದಾವೆ. ಈಗಷ್ಟೇ ನಮ್ಗೆ ಮೊಲ ಸೈಟಿಂಗ್ ಆಯ್ತು, ಇಲ್ಲಿ ಮುಂದೆನೆ ಹಂಗೆ ಹೋಯ್ತು ಕಾಡು ಮೊಲ, ಓಕೆನಾ?
ಕಾಡು ಮೊಲ.
ಸೊ ಅದು ಬಿಟ್ರೆ ಇಲ್ಲಿ ಯಾವುದೋ ಒಂದು ವೆಹಿಕಲ್ ಇಲ್ಲ, ಏನೂ ಇಲ್ಲ, ಒಂದು ಮನೆ ಇಲ್ಲ. ಹೋಯ್ತಾ ಇದೀವಿ. ಯಾವ ಜಾಗ ಏನು ಅಂತ ಹೇಳ್ಬಿಟ್ಟು ನಂಗೂ ಗೊತ್ತಿಲ್ಲ, ಅಲ್ಲಿ ಹೋಗ್ಬಿಟ್ಟು ಹೇಳ್ತೀನಂತೆ.
ನನಗೂ ಗೊತ್ತಿಲ್ಲ.
ನಿನ್ಗೂ ಗೊತ್ತಿ ಗೊತ್ತಿಲ್ದರೆ ಸೇವ್ ಮಾಡಿ ಇಟ್ಕೊಂಡಿದೀನಿ ಅಂತ ಕರ್ಕೊಂಡ್ ಬಂದಿದ್ಯಲ್ಲ. ಹಾ, ಇಲ್ಲಿ ಹಿಂದ್ಗಡೆ ಇಬ್ರು ಅಮಾಯಕರು ಇದೀವಿ ನಾವು.
ರಂಗನಾಥ್ ಸ್ವಾಮಿ
ನೋಡಿ ಇಲ್ಲೇ ಎಷ್ಟು ಎಂತ ಅಮಾಯಕರು, ಏನು ಮಾತಾಡ್ದೆ ಕೂತಿದ್ದಾರೆ.
ಮಗನ್ ಕತ್ಲಲ್ಲಿ ಎಲ್ಲಿ ತಿರುಗ್ಸರಿ, ಆಮೇಲೆ ಇಲ್ಲಾನ ಹಳ್ಳ ಗಿಳ್ಳ ಇಳ್ದು ಇಳ್ದು ಹೋಗ್ಬಿಟ್ರೆ ಏನ್ ಕತೆ?
ಹಳ್ಳಕ್ಕೆ ಇಳಿಯಲ್ಲಪ್ಪ, ಇಲ್ಲಿ ಸೀದಾ ನದಿಗೆ ಇಳಿಯೋದು, ಸುತ್ತ ನದಿ ಇದೆ.
ಅದನ್ನೇ.
ಎಂತ ಜಾಗಕ್ಕೆ ಬಂದಿದೀವಿ ಅಂದ್ರೆ ಅಲ್ಲಿ ನಿಮ್ಗೆ ಏನ್ ಲೈಟ್ ಕಾಣ್ತಿದೆ ಅಲ್ಲಿ, ಅದು ಫುಲ್ ನದಿ, ಓಕೆನಾ? ಇಲ್ಲೂ ಫುಲ್ ನದಿ, ಮಧ್ಯದಲ್ಲಿ ದೇವಸ್ಥಾನ ಇರೋದು. ಆ ಜಾಗಕ್ಕೆ ಬಂದಿದೀವಿ ಗೈಸ್. ಮಂಡದಯ್ಯ ಅಂದ್ರೆ ಇದೆ ಗೈಸ್ ಇವ್ರಿಬ್ರಿಗೂ. ನಾನು ಲೋಕೇಶ್ ಬ್ರೋ ಮದುವೆ ಆಗಿರೋರು ನೋಡಿ, ಸೈಲೆಂಟ್ ಆಗಿ ಕುತ್ಕೊಂಡಿದೀವಿ. ಮದುವೆ ಆದ್ರೆ ಭಯ ಭಕ್ತಿ ಎಲ್ಲ ಬರುತ್ತೆ. ಇವ್ರಿಬ್ರಿಗೂ ನೋಡ್ರಿ, ಇಲ್ಲಿ ಮದುವೆ ಆಗಿಲ್ಲ, ಹೆಂಗ್ ಇಳಿದು ಹೋಗ್ತಾರೆ ಹೊರ್ಗಡಿಕೆ ನೋಡಿ ಅವರಿಬ್ರು. ಲೋಕೇಶ್ ಬ್ರೋ
ಜೀವನ.
ಮೇಲೆ ಆಸೆ ಬಿಟ್ಬಿಡ್ಬೇಕು ಯಾವಾಗ್ಲೂ.
ಅದು ಮದ್ವೆ ಆಗಕ್ ಮುಂಚೆ ಹೇಳು ಒಪ್ಕೋತೀವಿ, ಮದ್ವೆ ಆಗಿರೋರು ನಾವು ಹಂಗೆಲ್ಲ ಹೇಳಲ್ಲ. ನೋಡಿ ನಾವಿಬ್ರು ಇಬ್ರು ಶಿಸ್ತ ಕುತ್ಕೊಂಡಿದೀವಿ ನಾವು. ಇಲ್ಲ ನಾನು ಹೊರಗಡೆ ಹೋಗಲ್ಲ. ಅಲ್ಲಿ ಎದುರುಗಡೆನೆ ನೀರ್ ಕಾಣ್ತೈತೆ, ಇದ್ ಕಡೆನು ಫುಲ್ ಸುತ್ತ ನೀರ್ ಆಕ್ಚುಲಿ.
ಸುತ್ತಲೂ ಕೆರೆ ಇದೆ, ನೀನ್ ಇಳಿದ್ರು ಏನ್ ತೊಂದ್ರೆ ಇಲ್ಲ.
ಹಾ
ಕೆರೆಯಿಂದ ಮೊಸಳೆ ಬರ್ಬೇಕೇ ಹೊರ್ತು ಚಿರತೆ ಬರಲ್ಲ ಸದ್ಯಕ್ಕೆ. ಬಾ.
ಅಲ್ಲಿ ನೋಡಿ ಗೈಸ್, ಜನಾನ ಎಷ್ಟ್ ದೊಡ್ಡ ಕ್ಯೂ ಐತೆ. ಬಡ್ಡಿ ಮಗನ ಒಂದ್ ರೋಡ್ ಫುಲ್ಲು ಕ್ಯೂಗೆ ಅಂತಾನೆ ಅದೇ ಜಿಗ್ಜಾಗ್ ಕ್ಯೂ ಮಾಡ್ಬಿಟ್ಟಿದ್ದಾರೆ. ಸೊ ಇದು ಆಕ್ಚುಲಿ ಏನೋ ವಿತೌಟ್ ಎನಿ ಫೀಸು ನಾರ್ಮಲ್ ದರ್ಶನಕ್ಕೆ. ಸೊ ಅಲ್ಲಿ ಏನು ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿಂದ ಸೀದಾ ನಾವು ಹೊರಟ್ಬಿಟ್ಟು ಬಂದ್ಬಿಟ್ವಿ. ಅದು ಓಪನ್ ಆಗೋದು ತುಂಬಾ ಲೇಟು ಅಂತ ಅಂದ್ಬಿಟ್ಟು ಬೆಳಗ್ಗೆ ಹತ್ತು ಗಂಟೆಗೆ ಓಪನ್. ಸೊ ಅದಕ್ಕೋಸ್ಕರ ಇವಾಗ ಅದು ಬೇರೆ ಇನ್ನೊಂದು ದೇವಸ್ಥಾನಕ್ಕೆ ಮತ್ತೆ ಅದು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಬಿಟ್ಟೆ ನಮ್ಮ ಮನೋಜ್ ಅವರು ಫೈನಲೈಸ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಹೋಗ್ತಾ ಇದೀವಿ. ಭಯಾನೇ ಬಿದ್ದೋದೆ ಮಗ ಇದು ಬಂದಿದ್ದಕ್ಕೆ. ಎಷ್ಟು ದೊಡ್ಡದಿದು ಬಟರ್ಫ್ಲೈ. ಅಲ್ಲಿಂದ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ನಾನು ಮಧ್ಯದಲ್ಲಿ ಆನ್ the way ಬರ್ತಾ ನಿದ್ದೆ ಹೊಡೆದ್ಬಿಟ್ಟೆ ಒಂದು ಲೆವೆಲ್ಗೆ. ಸೊ ನಮ್ಮ ಮನೋಜ ಮಲ್ಕೊಳ್ದಂಗೆ ಫುಲ್ಲು ಡ್ರೈವ್ ಮಾಡಿಕೊಂಡು ಬಂದಿದ್ದಾನೆ. ಸೊ ಇದೆ ನೋಡಿ ಆ ದೇವಸ್ಥಾನ. ಇಲ್ಲೂ ಅಷ್ಟೇ ಬಂದಿದ್ದೀವಿ. ಎಷ್ಟು ಐದು ಗಂಟೆ ಆಗಿದೆ ಟೈಮು, ಬರೀ ರೌಂಡ್ಸ್ ಹೊಡಿತಾ ಇದ್ದೀವಿ. ಸೊ ಒಂದ್ಸರಿ ಇದು ಓಪನ್ ಆದರೆ ಮೋಸ್ಟ್ಲಿ ದರ್ಶನ ಅಟ್ಲೀಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಇದೆ. ನನಗೆ ತಲೆ ಓಡ್ತಾ ಇಲ್ಲ, ನಿದ್ದೆಗಂಡು ಬೇರೆ. ನೋಡೋಣ ಏನೇನಾಗುತ್ತೆ, ಅಪ್ಡೇಟ್ ಮಾಡ್ತೀನಿ. ಫಾಗ್ ನೋಡಿ ಗೈಸ್ ಯಾವ ಥರ ಇದೆ ಅಂತ, full fog. Good morning guys. So ಒಳ್ಳೆ ನಿದ್ದೆ ಆಯಿತು. ಬೆಳಗ್ಗೆ ಹೇಳಿದೆ ಅನ್ಸುತ್ತೆ ಅವಲ್ಲೇ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ ಅಂದ್ಬಿಟ್ಟು. ಸೊ ಆ ದೇವಸ್ಥಾನಕ್ಕೆ ಬಂದು ಕೆಳಗಡೆನೆ ನೋಡಿ ನಮ್ಮ ಕಾರ್ನ ಹಾಕೊಂಡು ಅಲ್ಲೇ ಮಲ್ಕೊಂಬಿಟ್ವಿ. ಆ್ಯಂಡ್ ಬರ್ತಾ ಬರ್ತಾ ಸುಮಾರು ಜನ ಬರೋಕ್ಕೆ ಸ್ಟಾರ್ಟ್ ಆದರು. ಈಗ ನಾವು ಜನಗಳ ಸೌಂಡಿಗೆ ಎದ್ದು ಎಚ್ಚರ ಆಯಿತು. ಅಷ್ಟು ನಿದ್ದೆ, ಇನ್ನೂ ನಾನು ನಿದ್ದೆಗಣ್ಣಲ್ಲೇ ಇದ್ದೀನಿ. ಸೊ ಅಷ್ಟು ನಿದ್ದೆ ಮಾಡ್ಕೊಂಡು ಅದಾದ್ಮೇಲೆ ಇವಾಗ ನೋಡಿ ಬಂದಿದ್ದೀವಿ ಇಲ್ಲಿ. ಮಸ್ತ್ ವೆದರು, ಫುಲ್ಲಿ ಫಾಗಿ ಫಾಗಿ. ಇನ್ನೊಂಚೂರು ಬೇಗ ಏನಾದರೂ ನಾವು ಬಂದ್ಬಿಟ್ಟಿದ್ದೀರಿ ಇನ್ನೂ ಫಾಗ್ ಕಾಣ್ಬೋತಿತ್ತು. ಸೊ ಆ ಥರ ಇದೆ. ಮೇಲೆ ಹೊರ್ಟ್ ಬರೋಣ. ಹೋಣ ಮಗ?
ಹಿಂಗೋಗಿ
ಹ್ಞೂ ನಡಿ ಹೋಣ.
ಫ್ಯಾನಾ?
ಫ್ಯಾನ್ದ ಅದು ಸೌಂಡು, ಅಯ್ಯೋ ಬಡ್ಡಿ ಮಗನ್ ರಾತ್ರಿ ಎಲ್ಲ ಸೌಂಡ್ ಬರ್ತಿತ್ತು. ನಾನೇನೋ ಮಿಷಿನ್ ಏನೋ ವರ್ಕ್ ನಡೀತಾ ಇದೆ ಅಂತ ಅನ್ಕೊಂಡೆ. ನೋಡಿ ಗೈಸ್ ಅಲ್ಲಿ ವಿಂಡ್ ಮಿಲ್ ಇದೆ. ವಿಂಡ್ ಮಿಲ್ದು ಸೌಂಡು, ವಿಂಡ್ ಮಿಲ್ ಕಾಣ್ತಾ ಇಲ್ಲ ತಾನೆ ಅಲ್ಲಿ ಮೇಲೆ. ಗೈಸ್ ರೀಲ್ಸ್ ಇದೆ ನೋಡಿ ಗೈಸ್, ಏನೆಲ್ಲ ಯೂಸ್ ಆಗುತ್ತೆ. ನಮ್ಮಂಥವ್ರೆಲ್ಲಿಗೆಲ್ಲ ಬರ್ಬೋದು ಗೊತ್ತಿಲ್ಲ ಇರೋ ಜಾಗಕ್ಕೆ. ಹಾಸನಿಂದ ಆಲ್ಮೋಸ್ಟ್ ಇದು ಇಪ್ಪತ್ತು ಇಪ್ಪತ್ತೈದು ಜನ ಇರಬೇಕು. ಸೊ ನೋಡ್ರಿ ಯಾವ ಥರ ಮಾಡಿದ್ದಾರೆ. ಮೋಸ್ಟ್ಲಿ ಶ್ರೀರಾಮ ಅವರು ಬಿಲ್ಲು ಬಾಣ ಹೊಡೆದು ಅಲ್ಲಿ ನೀರು ತೆಗಿಯೋದಂತಾರಲ್ಲ, ಅದಕ್ಕೆ ಅಲ್ಲಿ ನೀರಿದೆ ಅನ್ಸುತ್ತೆ. ಸೊ ಚೆನ್ನಾಗಿ ಕಾಣ್ತಾ ಇದೆ ನೋಡ್ರಿ, ಚೆನ್ನಾಗಿದೆ. ಪುರೋಹಿತರೆ ಇವಾಗ ಬಂದರು, ಫುಲ್ ಬ್ಲೂಟೂತ್ ಸ್ಪೀಕರ್ ಎಲ್ಲ ಹಿಡ್ಕೊಂಡು. ಆಗ್ಲೇ ಅಲ್ಲಿ ಇದ್ದಿದ್ದ ಜಾಗ, ಅಲ್ಲಿಂದ ಒಂದು ರೌಂಡ್ ಹತ್ಕೊಂಡು ಬಂದು ನೋಡಿ ಇಲ್ಲಿಂದ ಹೆಂಗೆ ಕಾಣುತ್ತೆ ಅಂತ. ಬ್ಯೂಟಿಫುಲ್ ಆಗಿದೆ. ಇಲ್ಲಿಂದ ವ್ಯೂನು ಅಷ್ಟೇ ಅಷ್ಟೇ ಚೆನ್ನಾಗಿದೆ, ಅದ್ಭುತ.
ನೋಡಿ ಸಲಿ ನೀರು ಸೋರ್ತಾ ಇರೋದು ಆ ಬಿಲ್ಡಿಂಗ್ ಇಂದ. ಬಡ್ಡಿ ಮಗಂದು ಆ ನೀರು ನಮ್ಮ ಮೇಲೆಲ್ಲ ಇಲ್ಲಿಗೆ ಬೀಳ್ತಾ ಇದೆ ಗಾಳಿಗೆ. ಅದು ಏನು full foggy foggy misty misty spray ಮಾಡಿದಾಗ ಬರುತ್ತಲ್ಲ ಆ ಥರ.
ಇಪ್ಪತ್ತೈದು ಇಪ್ಪತ್ತೈದು ಮೂವತ್ತು ಅಡಿ ದೂರ ಐತಿ.
ಸೊ ನಾವ್ ಏನು ಸಡನ್ ಆಗಿ ಇಲ್ಲಿ ಮಳೆ ಇಲ್ಲಿ ಬಂದ್ಬಿಡ್ತು, ಇಲ್ಲಿ ಬರ್ತಾ ಇದೆ, ಮುಂದೆ ಎಲ್ಲೂ ಬರ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದೀವಿ. ಗೊತ್ತೇ ಆಗಿಲ್ಲ ನಮ್ಗೆ ಅಲ್ಲಿಂದ ಬಂದಿದ್ದು ಅಂತ. ಇಲ್ಲೇ ನಿಲ್ತಿದ್ರು, ನಾನು ಹೋಗ್ತಾ ಇದ್ದೀನಿ. ಇವಾಗ ನಾವು ಇಡ್ಲಿ ತಿನ್ನೋಣ ಅಂದ್ಬಿಟ್ಟು ಇಡ್ಲಿ ಮಾಮ ಹೋಟ್ಲಿಗೆ ಬಂದ್ವಿ. ತುಂಬಾ ರಶ್ ಇತ್ತು. ಸೊ ಅದಕ್ಕೋಸ್ಕರ ಅದಕ್ಕೆ ಬದಲು ನಮ್ಮ ರೆಗ್ಯುಲರ್ ಸ್ಪಾಟ್ ಗಜಾನನ ಐತಲ್ಲ, ಅಲ್ಲಿಗೆ ಹೋಗ್ಬಿಡೋಣ ಅಂತ ಫಿಕ್ಸ್ ಆದ್ವಿ. ಅಲ್ಲಿ ನೋಡಿ, ನಮ್ಮ ಬಾಯ್ಸ್ಗೆ ಅಲ್ಲಿ ಸೀಟ್ ಸಿಕ್ಕಿದೆ, ಅವ್ರಿಗೆಲ್ಲ ದೋಸೆ ಬಂದ್ಬಿಟ್ಟಿದೆ. ಇಲ್ಲಿ ನನ್ನ ಪಕ್ಕ ಕೂತಿರೋರು ಮಿತ್ರದ್ರೋಹಿ, ದೋಸೆ ಬಂದ್ಬಿಟ್ಟೈತೆ, ತಿನ್ನಕ್ಕೂ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ. ಫೈನಲಿ ನನ್ನ ಆರ್ಡರ್ ಬಂದಿದೆ. ಸೊ ಸೇಮ್ ತುಪ್ಪ ಸೆಟ್ಟೆ ತೊಗೊಂಡಿದೀವಿ. ಪಟ್ ಅಂತ ಬ್ಯಾಟಿಂಗ್ ಮುಗಿಸ್ಕೊತೀವಿ. ಗೈಸ್, ತಿಂಡಿ ಎಲ್ಲ ಮುಗಿಸ್ಕೊಂಡು ನಮ್ಮ ಫಾರ್ಮ್ ಹೌಸ್ಗೆ ಒಂದು ರೌಂಡ್ ಹಾಕೊಂಡು ಅದಾದ್ಮೇಲೆ ಈಗ ನಾವು ಇಲ್ಲಿಗೆ ಬಂದಿದ್ದೀವಿ, ಮಾವನೂರು ಮಲ್ಲೇಶ್ವರ ಬೆಟ್ಟ, ಓಕೆನಾ? ಸೊ ಇದೇ ದೇವಸ್ಥಾನ. ತುಂಬ ಮುಂಚೆ ಬಂದಿದ್ದೆ. ಏನು ಸ್ಪೆಷಾಲಿಟಿ ಇಲ್ಲಿ ಅಂದರೆ ಒಂದು ದೇವಸ್ಥಾನ, ಅದಾದಮೇಲೆ ಇನ್ನೊಂದು ತುಂಬ ಹತ್ತಿರದಲ್ಲಿ ತುಂಬ ಕ್ಲೋಸ್ ಆಗಿ ವಿಂಡ್ ಮಿಲ್ಗಳನ್ನು ವಿಟ್ನೆಸ್ ಮಾಡ್ಬೋದು. ಸೊ ಅಲ್ಲಿ ನೋಡ್ರಿ ತಿರುಗ್ತಾ ಇದೆ, ಗುಯ್ಯು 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 ಅಂತ ಸೌಂಡ್ ಬರ್ತಾ ಇದೆ. ಎಷ್ಟು ಮಟ್ಟಿಗೆ ನಿಮ್ಗೆ ಕೇಳಿಸುತ್ತೆ ಗೊತ್ತಿಲ್ಲ, ಬಟ್ ಇದೊಂದು ತುಂಬ ಹತ್ರದಲ್ಲಿರುತ್ತೆ, ಬಟ್ ಇದು ತಿರುಗ್ತಾನೆ ಇಲ್ಲ. ಸೊ ನೋಡಿ ಎದುರುಗಡೆ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ, ಒಂದು ಸ್ಟ್ರೈಟ್ ಸ್ಟ್ರೆಚ್ಚು. ಆ್ಯಕ್ಚುಲಿ ದೇವಸ್ಥಾನ ಕ್ಲೋಸ್ ಆಗಿದೆ. ಸೊ ಹೊರಗಡೆಯಿಂದನೇ ಒಂದು ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ರೌಂಡ್ ಆಗ್ತಾ ಇದೀವಿ. S twenty four ultra twenty ಟೂನಾ?
Twenty two.
ಓ ಎರಡು ಮಾಡ್ಲು ಮುಂದಕ್ಕೆ ಹಾಕ್ಬಿಟ್ಟೆ ನೀವೇ. ಗೈಸ್ ನಮಸ್ಕಾರಗಳು. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ಅಲ್ಲಿಂದ ಹೊರಟ್ವಿ. ಹೊರಟಿದ್ದೆ ಸೀದಾ ಬಂದು ನಾವು ನಾವು ನಮ್ಮ ನಮ್ಮ ಜಾಗಕ್ಕೆ ಡಿಸ್ಪರ್ಸ್ ಆದ್ವಿ. ಹಿಂದೆ ಸೀಟಲ್ಲಿ ಕೂತಿದ್ದ ನಾನು ಮತ್ತು ಲೋಕೇಶ್ ಬ್ರೋ ಈಗ ಮತ್ತೆ ವಾಪಸ್ ಮುಂದೆ ಸೀಟಿಗೆ ಬಂದಿದ್ದೀವಿ. ನೋಡಿ ಕಾರ್ನ ಬ್ರಿಜಾ ಅಲ್ಲ, ಅವ್ರದ್ದಲ್ಲ, ಇವನು ಬ್ರಿಜಾನೇ, ಅರೆ ನಮ್ಮ ಲೋಕೇಶ್ ಬ್ರೋದು. ಸೊ ಇವಾಗ ನನ್ನ ಲೋಕೇಶ್ ಬ್ರೋ ಹೋಗ್ಬೇಕು ಒಂದು ಜಾಗಕ್ಕೆ. ಸೊ ಅಲ್ಲಿ ಆನ್ the way ನಾನು ಡ್ರಾಪ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ. ಸೊ ಇದಿಷ್ಟೇ. ಆ್ಯಂಡ್ I hope ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಸ್ವಲ್ಪ ಆದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಆದಷ್ಟು ಈ ವ್ಲಾಗ್ನ ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ that ಅಕಸ್ಮಾತ್ ಯಾರು ಪ್ಲಾನ್ ಮಾಡ್ಕೊಂಡು ಹೋಗ್ತೀರಾ ಅಂದರೆ ಅವ್ರಿಗೆ ಉಪಯೋಗ ಆಗತ್ತಾರ. ಸೊ ಇದಿಷ್ಟು ಹೇಳ್ತಾ ವ್ಲಾಗ್ ಏನು ಮಾಡೋಣ. Thank you so much ಎಲ್ರಿಗೂ ವ್ಲಾಗ್ ಇಲ್ಲಿವರೆಗೆ ನೋಡ್ಕೆ ಇಷ್ಟ ಆಗಿರೋ ಲೈಕ್ ಮಾಡ್ಬಿಡಿ ಗೈಸ್. ಹೊಸಬ್ರು ಯಾರು ನೋಡ್ತೀವಿ ಮೇಲೆ ಸಬ್ಸ್ಕ್ರೈಬ್ ಆಗಿ ಜಾಯ್ನ್ ಆಗಿ ನಮ್ಮ ಫ್ಯಾಮಿಲಿಗೆ. ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. Take care, keep smiling, bye.